ಇಡೀ ಬ್ರಹ್ಮಾಂಡದಲ್ಲಿ ಬಹಳಷ್ಟು ನಕ್ಷತ್ರಗಳಿರುತ್ತವೆ, ಆದರೆ ಚಂದ್ರ ಒಬ್ಬನೇ. ಚಂದ್ರನ ಹೊಳಪು ಬೇರೆ. ಒಂದರ್ಥದಲ್ಲಿ ಎಲ್ಲ ರೈತರು ನಕ್ಷತ್ರದ ಹಾಗೆ, ನನ್ನಪ್ಪ ಚಂದ್ರನ ಹಾಗೆ. ಎಲ್ಲ ರೈತರು ಕಾಂಡ ಕೊರೆಯುವ ಹುಳದಿಂದ ಚಿಂತೆಗೀಡಾಗಿದ್ರೆ ನನ್ನಪ್ಪ ಎಲ್ಲರನ್ನೂ ಬೆರಗಾಗಿಸಿದ್ರು. ಹೇಗೆ? IIL ಟ್ರ್ಯಾಕ್ಟರ್ ಬ್ರ್ಯಾಂಡ್ನ ಸೆಂಟ್ರಾನ್ನಿಂದ. ಹೌದು, ಸೆಂಟ್ರನ್ನ ವಿಶೇಷ ಸಿಟಿಪಿಆರ್ ಮತ್ತು ಪಿಫ್ರೋನಿಲ್ ಅಣುವಿನೊಂದಿಗೆ ಕಾಂಡಕೊರಕದಿಂದ ನಮ್ಮ ಜಮೀನಿಗೆ ಮುಕ್ತಿ ಸಿಕ್ಕಿತು. ಉತ್ತಮ ಮತ್ತು ಆರೋಗ್ಯದಾಯಕ ಬೆಳೆ ಬೆಳೆಯಲು ಸಸ್ಯಕ್ಕೆ ಶಕ್ತಿ ನೀಡಿತು. ಅಷ್ಟೇ ಅಲ್ಲ, ಗಿಡಗಳು ಹೆಚ್ಚು ಆರೋಗ್ಯದಾಯಕ ಚಿಗುರೊಡೆದು ಇದರಿಂದ ಹೆಚ್ಚು ಇಳುವರಿಯೂ ದೊರಕಿತು. ನಾಲ್ಕು ಕೆಜಿ ಸೆಂಟ್ರಾನ್ ಅನ್ನು ಹತ್ತು ಕೆಜಿ ಮರಳು ಅಥವಾ ಗೊಬ್ಬರದೊಂದಿಗೆ ಮಿಶ್ರಣ ಮಾಡಿ. ಗೊಬ್ಬರ ಇದ್ದಲ್ಲಿ ಸ್ವಲ್ಪ ನೀರು ಚಿಮುಕಿಸಿ ಮತ್ತು ಅದಕ್ಕೆ ನಾಲ್ಕು ಕೆಜಿ ಸೆಂಟ್ರಾನ್ ಸೇರಿಸಿ. ಜಮೀನಿನಲ್ಲಿ ನೀರು ಇರುವುದು ಅಗತ್ಯ. ಸೆಂಟ್ರಾನ್ ಸಿಂಪಡಿಸುವ ಮೊದಲು ಮತ್ತು ಸಿಂಪಡಣೆ ಮಾಡಿದ ನಂತರ ಕನಿಷ್ಠ ಮೂರರಿಂದ ಆರು ದಿನಗಳವರೆಗೆ ಜಮೀನಿನಲ್ಲಿ ನೀರು ಇರಬೇಕು. ನಾಟಿ ಮಾಡಿದ ಇಪ್ಪತ್ತರಿಂದ ಮೂವತ್ತು ದಿನಗಳಲ್ಲಿ ಇದು ನಿಮ್ಮ ಬೆಳೆಗೆ ಬಹಳ ಮುಖ್ಯವಾಗಿ ಬೇಕಾಗಿರುತ್ತದೆ. ಸೆಂಟ್ರನ್ ಒಂದು ರೀತಿಯ ರಕ್ಷಣಾತ್ಮಕ ಹೊದಿಕೆಯನ್ನು ರಚಿಸುತ್ತದೆ ಮತ್ತು ಕಾಂಡವು ಕೊರಕಗಳನ್ನು ದೂರವಿಡುತ್ತದೆ. ನಿಮ್ಮ ಬೆಳೆಗಳು ಹೊಸ ಚೈತನ್ಯವನ್ನು ಪಡೆದುಕೊಳ್ಳುತ್ತವೆ ಮತ್ತು ಬಲವಾದ ಮತ್ತು ಆರೋಗ್ಯಕರವಾದುದನ್ನು ನೀವು ಕಾಣಬಹುದು. ಸೆಂಟ್ರಾನ್ನೊಂದಿಗೆ ನೀವು ಪಡೆಯುತ್ತೀರಿ ಉತ್ತಮ ರಕ್ಷಣೆ, ಆರೋಗ್ಯಕರ ಬೆಳೆಗಳು ಮತ್ತು ಹೆಚ್ಚಿನ ಇಳುವರಿ. ಇದರಿಂದ ಸಿಗುತ್ತೆ ಹೆಚ್ಚಿನ ಲಾಭ. ನನ್ನಪ್ಪ ಭತ್ತದ ಬೆಳೆ ಮಾರುಕಟ್ಟೆಗೆ ಹೋದಾಗ ಅವರು ಬೆಳೆದಿರೋ ಬೆಳೆ ಎಲ್ಲ ನಕ್ಷತ್ರಗಳ ನಡುವೆ ಚಂದ್ರನಂತೆ ಹೊಳೆಯುತ್ತದೆ. IIL ಟ್ರ್ಯಾಕ್ಟರ್ ಬ್ರ್ಯಾಂಡ್ನ ಸೆಂಟ್ರಾನ್, ಚಂದ್ರನ ಹೊಳಪಿನಂತ ಬೆಳೆ. ಸೆಂಟ್ರನ್ನಿಂದ ಬಂತು ಹೊಸ ಪರಿಚಯದ ಕಳೆ.